ಹಾಯ್ ಎಲ್ರಿಗೂ, ಇದು ಮಂಡೇ ವ್ಲಾಗು. ಇವತ್ತು ayodiyaಯಲ್ಲಿ ರಾಮ ಮಂದಿರ ಓಪನ್ನು. ಸೊ ಬೆಳಗ್ಗೆನೇ ಎದ್ದು ಫಸ್ಟು ಪ್ರಸಾದ ಮಾಡೋಣ ಅಂದ್ಬಿಟ್ಟು ಪ್ರಸಾದ ಮಾಡ್ತಿದ್ದೆ. ಅಚ್ಚುಗೆ ಸ್ಕೂಲ್ ಇರೋದ್ರಿಂದ ಅವನಿಗೂ ಲಂಚ್ ಬಾಕ್ಸು ಪ್ಯಾಕ್ ಮಾಡಬೇಕಾಗುತ್ತೆ. ಫಸ್ಟೇ ಪ್ರಸಾದ ಮಾಡೋಣ ಅಂದ್ಬಿಟ್ಟು ಸ್ನಾನ ಎಲ್ಲ ಮಾಡಿಕೊಂಡು ಎಲ್ಲ ಒಂದು ಬಾಕ್ಸ್ಗೆಲ್ಲ ರೆಡಿ ಮಾಡ್ತಾಯಿದ್ದೆ. ಹಣ್ಣೆಲ್ಲ ಕಟ್ ಮಾಡಿ ಹಾಕಿ ಮತ್ತು ಪ್ರಸಾದ ಖಾರ ಪೊಂಗಲ್ ಮತ್ತು ಸ್ವೀಟ್ ಪೊಂಗಲ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಈಗ ಬೇಳೆ ಮತ್ತು ಅನ್ನ ಏನು ಬೆಂದಿದೆ, ಹೆಸ್ರು ಬೇಳೆ ಮತ್ತು ರೈಸು ಏನು ಬೆಂದಿದೆ ಅದನ್ನೆಲ್ಲ ಮಿಕ್ಸ್ ಮಾಡ್ತಿದ್ದೆ. ಸ್ವಲ್ಪ ಸ್ವೀಟ್ ಪೊಂಗಲ್, ಸ್ವಲ್ಪ ಖಾರ ಪೊಂಗಲ್ಲು ಮಾಡ್ತೀನಿ. ಅಂದರೆ ನಮ್ಮನೇಲಿ ಖಾರ ತಿಂತಾರೆ, ಸ್ವೀಟ್ ಕಮ್ಮಿ, ಅದಕ್ಕೆ ಸ್ವೀಟ್ ಸ್ವಲ್ಪ ಕಮ್ಮಿನೇ ಮಾಡ್ತೀನಿ. ಅಚ್ಚು ಲಂಚ್ ಬಾಕ್ಸ್ಗೂ ಆಗುತ್ತೆ, ಹಾಗೆ ಪ್ರಸಾದಕ್ಕೂ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನಿಲ್ಲಿ ತುಂಬ ಸಿಂಪಲಾಗಿ ಒಗ್ಗರಣೆ ಮಾಡೋದು. ಒಂದು ಬಾಣಲಿಗೆ ತುಪ್ಪ ಇಲ್ಲ ಎಣ್ಣೆ ಹಾಕಿ ಜೀರಿಗೆ, ಸಾಸಿವೆ, ಮೆಣಸಿನ್ಕಾಯಿ ಮತ್ತು ಏನು ಬೇಯಿಸಿರ್ತೀವಿ ಅದನ್ನೆಲ್ಲ ಹಾಕಿ ಒಂದು ಚಿಟಿಕೆ ಅರಿಶಿನ, ಉಪ್ಪು, ಲಾಸ್ಟಿಗೆ ಕೊಬ್ಬರಿ ತುರಿ, ಕೊತ್ತಂಬರಿ ಮತ್ತು ಒಂದು ಸ್ಪೂನ್ ತುಪ್ಪ ಹಾಕಿದ್ರೆ ಖಾರ ಪೊಂಗಲ್ ರೆಡಿ ಆಗುತ್ತೆ. ನಾನು ಪೆಪ್ಪರ್ ಪೌಡರ್ ಹಾಕೋದು ಮರ್ತೇ ಹೋದೆ, ಆದರೂ ತುಂಬ ಚೆನ್ನಾಗಿ ಬಂದಿತ್ತು. ಈಗ ಸ್ವೀಟ್ ಪೊಂಗಲ್ ಮಾಡೋಣ ಅಂತ ಒಂದು ಬಾಣಲಿಗೆ ತುಪ್ಪ ಮತ್ತು ದ್ರಾಕ್ಷಿ ಗೋಡಂಬಿ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಅದಾದಮೇಲೆ ಬೇಯಿಸಿರುವಂತಹ ಬೇಳೆ ಮತ್ತು ಅನ್ನ ಏನಿದೆ ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಅದಾದಮೇಲೆ ಬೆಲ್ಲದ ಪುಡಿ ಹಾಕಿ ಮಿಕ್ಸ್ ಮಾಡಿ ಲಾಸ್ಟಿಗೆ ಒಂದು ತುಪ್ಪ ಒಂದು ಸ್ಪೂನ್ ತುಪ್ಪ ಹಾಕಿದ್ರೆ ಸ್ವೀಟ್ ಪೊಂಗಲ್ ರೆಡಿ ಆಗುತ್ತೆ. ಪ್ರಸಾದ ಎಲ್ಲ ರೆಡಿ ಆಗುತ್ತೆ. ಸಪ್ರೇಟಾಗಿ ಎತ್ತಿಕ್ಬಿಡ್ತೀನಿ ಅಚ್ಚು ಲಂಚ್ ಬಾಕ್ಸ್ಗೆಲ್ಲ ಹಾಕಿ. ಈಗ ದೇವ್ರ ಮನೆಯೆಲ್ಲ ಹೂವು ತೆಗೆದು ಪೂಜೆ ಸಾಮಾನುಗಳೆಲ್ಲ ತೊಳೆಯೋಣ ಅಂದ್ಬಿಟ್ಟು ಎಲ್ಲ ತೆಗಿತಾ ಇದ್ದೆ.
ಈಗ ಪೂಜೆ ಸಾಮಾನೆಲ್ಲ ತೊಳೆಯೋಣ ಅಂದ್ಬಿಟ್ಟು ನಾನು ಈ ಥರ ಒಂದು ಪೇಸ್ಟ್ ರೆಡಿ ಮಾಡಿರ್ತೀನಿ. ಇದು ಒಂಚೂರು ಕಡಲೆ ಹಿಟ್ಟು, ಅರಿಶಿನ ಪುಡಿ, ಸಾಲ್ಟು, ಆಮೇಲೆ ನಿಂಬೆಹಣ್ಣು ಮತ್ತು ಸ ಇದು ಲೆಮನ್ ಸಾಲ್ಟ್ ಅಂತ ಬರುತ್ತೆ, ಅದನ್ನು ಹಾಕಿ ನೀಟಾಗಿ ತೊಳೆದ್ರೆ ಏನು ಜಾಸ್ತಿ ಉಜ್ಜೋದು ಏನೂ ಬೇಡ. ಈ ಪೀತಾಂಬರಿಲಿ ಹಾಕಿ ಉಜ್ಜಿದ್ರೆ ಯಾವ ಥರ ಕೈಯೆಲ್ಲ ಒಂಥರ ಎಲ್ಲ ರಫ್ ಆಗುತ್ತೆ, ಇಲ್ಲ ಚರ್ಮ ಎಲ್ಲ ಕಿತ್ತೋಗುತ್ತೆ, ಏನೋ ಎದ್ದೊಳ್ತಾ ಇರುತ್ತೆ, ಆ ಥರ ಎಲ್ಲ ಆಗುತ್ತೆ. ಬಟ್ ಇದರಲ್ಲಿ ಏನೂ ಆಗೋಲ್ಲ ಆ ಥರ ಎಲ್ಲ. ನಾನು ಇದಕ್ಕೆ ಇಷ್ಟ ಐಟಮ್ ಹಾಕಿ ನೀಟಾಗಿ ವಾಶ್ ಮಾಡ್ತೀನಿ. ನಿಮ್ಗೆ ತೋರಿಸ್ತೀನಿ ನೋಡಿ ಅರ್ಧದಷ್ಟು ಹೆಂಗಾಗಿದೆ ಅಂತ, ಇನ್ನು ಅರ್ಧ ಯಾವ ಥರ ಇದೆ ನೋಡಿ. ನೋಡಿ ಅಲ್ಲೇ ಡಿಫ್ರೆನ್ಸ್ ಗೊತ್ತಾಗ್ಬಿಡುತ್ತೆ. ಬೇಗ ನಾವೇನು ಉಜ್ಜಬೇಕು ಕೂತ್ಕೊಂಡು ಅನ್ನೋ ಥರ ಏನೂ ಇಲ್ಲ, ಸುಮ್ಮನೆ ಹಿಂಗೆ ಹಚ್ಬಿಟ್ಟು ಹಿಂಗೆ ತೊಳೆದ್ರು ಆಯಿತು. ಅದಾದಮೇಲೆ ಸ್ವಲ್ಪ ವಿಮ್ ಲಿಕ್ವಿಡ್ ಇರುತ್ತಲ್ಲ, ಅದನ್ನು ಲಾಸ್ಟಿಗೆ ಹಾಕಿ ತೊಳೆದ್ರೆ ಯಾವುದು ಏನೂ ಒಂದು ಹದಿನೈದು ದಿನ ಆದರೂ ಹಾಗೆ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನಾನು ಇದನ್ನೇ ಒಂದು ವರ್ಷದಿಂದ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ, ಅದಕ್ಕೆ ಹೇಳಿದೆ. ಈಗ ಪೂಜೆ ಸಾಮಾನೆಲ್ಲ ತೊಳೆದಾಯ್ತು, ಎಲ್ಲ ಬೇಗ ಬೇಗ ಒರೆಸಿ ಎತ್ತಿಕ್ಕೋತಾ ಇದ್ದೀನಿ. ಇನ್ನೇನು ಪೂಜೆಗೆಲ್ಲ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ದೀಪಕ್ಕೆಲ್ಲ ಬತ್ತಿ ಹಾಕಿ, ಕಳಸಕ್ಕೆಲ್ಲ ನೀರು ಹಾಕಿ, ಅಕ್ಕಿ ಹಿಟ್ಟು ತಟ್ಟೆಗೆ ಇಡ್ತೀನಿ ನಾನು. ಈಗ ಬೇಗ ಬೇಗ ಎಲ್ಲ ಒರೆಸಿ ಎಲ್ಲ ರೆಡಿ ಮಾಡ್ತಾಯಿದ್ದೆ ಕಳಸಕ್ಕೆ ಮತ್ತು ದೀಪಕ್ಕೆ ಬತ್ತಿ ಎಲ್ಲ ಹಾಕಿ ಫೋಟೋ ಎಲ್ಲ ಒರೆಸಿ, ಮತ್ತು ಅಲ್ಲಿ ಗ್ರಾಸ್ ಮ್ಯಾಟ್ ಹಾಕಬೇಕಿತ್ತು. ನಾನು ಫ್ಲಿಪ್ಕಾರ್ಟಿಂದ ಬುಕ್ ಮಾಡಿದ್ದೆ ಗ್ರಾಸ್ ಮ್ಯಾಟ್ನ. ತ್ರೀ ಹಂಡ್ರೆಡ್ ರುಪೀಸ್ಗೆ ಎರಡು ಬಂದಿತ್ತು. ಒಂದು ಕಿಚನ್ಗೆ ಹಾಕಿದ್ದೀನಿ, ಇನ್ನೊಂದು ಇಲ್ಲಿ ದೇವ್ರ ಮನೆಗೆ ಹಂಗೆ ಕಟ್ ಮಾಡಿ ಫೋಟೋ ಹತ್ರ ಹಾಕೋಣ ಅಂದ್ಬಿಟ್ಟು ಹಾಕಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ತುಂಬ ಲೇಟಾಗಿ ಬಂತು. ಮೇ ಕಿಚನ್ ಮೇಕ್ ಓವರ್ ಮಾಡಬೇಕಾದ್ರೆ ಬಂದಿರಲಿಲ್ಲ ಮ್ಯಾಟು, ಸ್ವಲ್ಪ ಲೇಟಾಗಿ ಬಂತು. ಈಗ ಈ ಥರ ರೆಡಿ ಮಾಡಿದ್ದೀನಿ. ದೀಪ ಹಚ್ಚಿ ಊದ್ಕಡ್ಡಿ ಬೆಳಗೋಣ ಅಂತ ಬೆಳಗ್ತಾಯಿದ್ದೀನಿ.
So hi guys, welcome back to my YouTube channel. ಪೂಜೆ ಎಲ್ಲ ಆಯಿತು ಈ ಥರ. ಈಗ ನೆಕ್ಸ್ಟು ಟಿಫನ್ ಮಾಡಿರಲಿಲ್ಲ, ಟಿಫನ್ ಮಾಡೋಣ ಅಂತ ಟಿಫನು ಖಾರ ಪೊಂಗಲು ಸ್ವೀಟ್ ಪೊಂಗಲು ಹಾಕ್ಕೊಂಡೆ. ಏನೂ ಪ್ಲ್ಯಾನ್ ಇರಲಿಲ್ಲ. ನನ್ನ ಫ್ರೆಂಡ್ ಫೋನ್ ಮಾಡಿ ಇಸ್ಕಾನ್ಗೆ ಹೋಗೋಣ ಅಂತ ಅಂದ್ಲು. ಅಚ್ಚು ಸ್ಕೂಲಿಂದ ಬಂದ ತಕ್ಷಣವೇ ಅವನಿಗೂ ಶಾಕ್ ಆಗೋಯಿತು. ಸಡನ್ನಾಗಿ ಹೇಳಿದ ತಕ್ಷಣ ಆಚೆ ಹೋಗೋಣ ಅಂದ ತಕ್ಷಣ ಫೋನ್ ಮಾಡಿ ಇಸ್ಕಾನ್ಗೆ ಹೋಗೋಣ ಅಂದ್ಲು. ಅದಕ್ಕೆ ಹೊರಟ್ವಿ. ನಾನು ಅಂದ್ಕೊಂಡೆ ಮಹಾಲಕ್ಷ್ಮಿ ಇಸ್ಕಾನ್ಗಿರಬೇಕು ಅಂತ. ಆದರೂ ಇಸ್ಕಾನ್ ಅಂದರೆ ಕೃಷ್ಣ ಅಂದರೆ ತುಂಬಾ ಇಷ್ಟ, ಫೇವ್ರೇಟ್ ನನಗೆ. ಇಸ್ಕಾನ್ಗೆ ಅಂದ್ಲಲ್ಲ, ನಾನು ಎಲ್ಲಿ ಏನು ಅಂತ ಕೇಳಿದೆ, ಹೊರಟೆ. ಆಮೇಲೆ ಮೆಟ್ರೋಗೆ ಹೋದ್ಮೇಲೆ ಹೇಳಿದ್ಲು, ಇದು ದೊಡ್ಡ ಕಲ್ಸಂದ್ರ ಇಸ್ಕಾನ್ಗೆ ಹೋಗ್ಬರೋಣ ಅಂತ. ಅಲ್ಲಿ ಇಸ್ಕಾನ್ ಇದೆ ಅನ್ನೋದು ನನಗೆ ಗೊತ್ತೇ ಇರಲಿಲ್ಲ, ಅವಳು ಹೇಳಿದ್ಮೇಲೆ ಗೊತ್ತಾಗಿದ್ದು. ಅದಕ್ಕೆ ಹೋಗ್ಬರೋಣ, ನೋಡಿಲ್ವಲ್ಲ, ನೋಡದೆ ನೋಡಿಲ್ದೇ ಇರೋ ಪ್ಲೇಸ್ನ ನೋಡೋಕ್ಕೇನೋ ಒಂಥರ ಖುಷಿ ಅನಿಸುತ್ತೆ. ಅದರಲ್ಲೂ ಕೃಷ್ಣನ ದೇವಸ್ಥಾನ ಅಂದರೆ ತುಂಬಾ ಖುಷಿ ನನಗೆ. ಅದಕ್ಕೆ ಹೋಗಿದ್ವಿ. ಎಷ್ಟು ಪೀಸ್ಫುಲ್ಲಾಗಿದೆ ಅಂದರೆ ಫುಲ್ಲು ತಣ್ಣಗಿದೆ, ಏನೋ ಒಂಥರ ಶಾಂತಿ, ಏನೋ ಒಂಥರ ನೆಮ್ಮದಿ ಅನಿಸುತ್ತೆ. ದೇವಸ್ಥಾನಗಳಿಗೆ ಯಾವುದೇ ದೇವಸ್ಥಾನಕ್ಕೆ ಹೋದರೂ ನೆಮ್ಮದಿ ಇರುತ್ತೆ. ನನಗೆ ಎಸ್ಪೆಷಲಿ ಕೃಷ್ಣನ ದೇವಸ್ಥಾನಕ್ಕೆ ಹೋದರೆ ಯಾವುದೇ ಆದರೂ ಅಷ್ಟೇ ತುಂಬ ಇಷ್ಟ ಆಗುತ್ತೆ. ಎಷ್ಟು ಚೆನ್ನಾಗಿತ್ತು ನೋಡಿ, ಸಖತ್ತಾಗಿದೆ ಮಾತ್ರ. ಮಹಾಲಕ್ಷ್ಮಿ ಇಸ್ಕಾನಿಗೆ ಮಾತ್ರ ಎಷ್ಟೊಂದು ಸತಿ ಹೋಗಿದ್ದೀನಿ, ಮಹಾಲಕ್ಷ್ಮಿ ಸ್ಟೇಷನ್ ಹತ್ರ ಇರೋಂಥ ಇಸ್ಕಾನ್ಗೆ. ಬಟ್ ಇಲ್ಲಿ ದೊಡ್ಡ ಕಲ್ಸಂದ್ರ ಹತ್ರ ಇದ್ದಿದ್ದು ಇಸ್ಕಾನ್ಗೆ ನಾನು ಹೋಗಿರಲಿಲ್ಲ. ಚೆನ್ನಾಗಿದೆ. ಕೃಷ್ಣನ ದರ್ಶನ ಆಯಿತು, ಏನೋ ಒಂಥರ ಖುಷಿ ಅನಿಸ್ತು. ಸೇಮ್ ಇಸ್ಕಾನು ಅಲ್ಲಿ ಮಹಾಲಕ್ಷ್ಮಿಲಿ ಇದ್ದಂಗೆ ಸೇಮ್ ಇದೇ ಥರನೇ ಇದೆ. ಬಟ್ ಇನ್ನು ಇವಾಗ ಎಲ್ಲ ನೀಟಾಗಿ ಮಾಡ್ತಿದ್ದಾರೆ. ತುಂಬ ಖುಷಿ ಅನಿಸ್ತು, ನೋಡದೇ ಇರೋ ಜಾಗ ಇದು, ನೋಡಿದ್ವಲ್ಲ ಅಂತ. ಇದಾದಮೇಲೆ ಪ್ರಸಾದ ಕೊಟ್ಟರು, ಅಲ್ಲೇ ಪೊಂಗಲು ತಿಂದು ಹೊರಟು. ಇದು ನನ್ನ ತಂಗಿ ಮಗಳು, ಅವರಿರೋದು ಮಂಗಳೂರಲ್ಲಿ. ಅವಳನ್ನ ನಾವು ಕೃಷ್ಣನ ಥರ ನೋಡಿದ್ದೀವಿ, ರಾಧೆ ಥರ ನೋಡಿದ್ದೀವಿ, ಇವಾಗ ರಾಮನ ಥರ ನೋಡ್ತಾಯಿದ್ದೀವಿ. ತುಂಬ ಖುಷಿ ಅನಿಸುತ್ತೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ಲು. ನೈಟ್ ಅದನ್ನೇ ಹೇಳ್ತಾಯಿದ್ದೆ ನನ್ನ ತಂಗಿಗೆ, ಮೆಸೇಜ್ ಮಾಡಿ ಫಸ್ಟು ದೃಷ್ಟಿ ತೆಗಿ ಅಂತ.
ದೇವಸ್ಥಾನಕ್ಕೆ ಹೋಗಿದ್ರು ಅವರೂ, ಅದೇ ಫೋಟೋ ಮತ್ತು ವೀಡಿಯೋಸ್ ಎಲ್ಲ ಕಳಿಸಿದ್ಲು. ನಾನು ಹಂಗೆ ಇದಕ್ಕೆ ಸುಮ್ಮನೆ ಹಂಗೆ ಅಟ್ಯಾಚ್ ಮಾಡಿದೆ, ಚೆನ್ನಾಗಿ ಕಾಣಿಸ್ತಾ ಇದ್ಲಲ್ಲ ಅಂತ. ಇಷ್ಟ ಆಗಿತ್ತು ಇವತ್ತಿನ ವೀಡಿಯೋ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಆ್ಯಂಡ್ ಮುಂದಿನ ವ್ಲಾಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, thanks for watching.